ನಮಸ್ಕಾರ ಸ್ನೇಹಿತರೆ, ಇವತ್ತೇನು ನಿನ್ನೆ ನಮ್ಮ ನಾಯಕರಾದ ಸಂತೋಷಣ್ಣವ್ರ ಬಗ್ಗೆ ನಗರಸಭೆ ಅಧ್ಯಕ್ಷರಾದ ಸಮೀವುಲ್ಲಾ ಸಮೀವುಲ್ಲಾರವರು ಏನು ತಲೆ ಹಿಡ್ಕ ಅನ್ನೋ ಒಂದು ಪದನ ಆ, ಆಡಿದ್ದಾರೆ. ತಲೆ ಹಿಡ್ಕ ಅನ್ನೋ ಪದ ಅಂದರೆ ಏನು ಅಂತ ಅರ್ಥ ಗೊತ್ತಿದೆಯಾ? ಯಾರು ತಲೆ ಹಿಡಿತರು, ಯಾರು ತಲೆ ಹಿಡಿಕರು, ಯಾರ್ಯಾರಿಗೆ ತಲೆ ಹಿಡಿದಿದ್ದಾರೆ ಅಂತೇಳಿ ನಮಗೇನು ಗೊತ್ತಿಲ್ಲ. ಇಪ್ಪತ್ತು ವರ್ಷದಿಂದ ಅರಸೀಕೆರೆಯಲ್ಲಿ ಸಂತೋಷು ಒಂದು ಪ್ರತಿಷ್ಠಿತ ಈ ರಾಜ್ಯವನ್ನು ಆಳಿದಂಥ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮೊಮ್ಮಗ ಸಮೀವುಲ್ಲಾ ಅವರೇ, ಸಾಮಾನ್ಯದ ಕುಟುಂಬದಿಂದ ಬಂದಂಥ ವ್ಯಕ್ತಿ ಅಲ್ಲ ಅವರು. ಈ ರಾಜ್ಯದಲ್ಲಿ ಸಣ್ಣ ವಯಸ್ಸಲ್ಲೇ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿಯಾಗಿ ಯಡಿಯೂರಪ್ಪನವ್ರದ ಎಲ್ಲ ಸೇವೆ ಮಾಡಿ ಇಲ್ಲಿ ಅರಸೀಕೆರೆಗೆ ಯಡಿಯೂರಪ್ಪನವ್ರು ಕಳಿಸಿದ್ಕೆ ಕಣಪ್ಪ ಬಂದಿತ್ತು. ಇವತ್ತು ನೀನು ಹೆಣ್ಬಾಕ ಅಂತ ನಾವು ಹೇಳ್ಬೋದಾ ಸಮೀವುಲ್ಲಾ ಅವರೇ? ಜನ ಮಾತಾಡ್ತಾ ಇದ್ದಾರೆ ಅರಸೀಕೆರೆಯಲ್ಲಿ, ಯಾರು ಹೆಣ್ಬಾಕ, ಯಾರು ಗಂಡ ಹೆಂಡತಿ ಸಂಸಾರನ ಹಾಳು ಮಾಡ್ತಾರೆ, ಯಾವ ಹೆಣ್ಮಕ್ಳನ್ನ ನಗರಸಭೆ ಹೆಣ್ಮಕ್ಳನ್ನ ಗಂಡನ್ ಬಿಡಿಸಿ ತನ್ನ ಸುಪರ್ದಿಗೆ ಇಟ್ಕೊಂಡಿದ್ದೀರಾ, ಅದೆಲ್ಲ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ ನೀವು? ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡೋದು ಕಲ್ತ್ಕೊಳ್ಳಿ. ಅಲ್ಪಸಂಖ್ಯಾತ ಮುಸಲ್ಮಾನ ಸಮುದಾಯದ ಹೊಟ್ಟೆ ಮೇಲೆ ಹೊಡಿತಿದ್ದೀರಾ ನೀವು ಮಾತಾಡಿ. ತರಕಾರಿ ಮಾಡಿ ಜೀವನ ಮಾಡ್ತಾರೆ, ಪಂಚರ್ ಹಾಕ್ತಾರೆ, ತನ್ನ ದಿನನಿತ್ಯದ ಕಾಯಕನ ಮಾಡ್ತಾ ಇದ್ದಾರೆ ಮುಸಲ್ಮಾನ್ ಸಮುದಾಯದವರು. ಯಾರು ಕೂಡ ಭೂಮಾಫಿಯಾ ಮಾಡ್ತಾ ಇಲ್ಲ ನಿಂತರ. ಏನು ಅಷ್ಟೊಂದು ದೇವ್ರೇನು ಪ್ರಕೃತಿ ವಿರುದ್ಧ ಹೋಗ್ಬೇಡಪ್ಪ ಸಮೀವುಲ್ಲಾ. ಈ ದೇಶದಲ್ಲಿ ದೇವರು ಅಂತ ಯಾವ್ದಾರ ಇದ್ರೆ ಅದು ಪ್ರಕೃತಿ. ಆ ಪ್ರಕೃತಿ ನಿಯಮದಿಂದ ವಿರುದ್ಧ ಹೋಗಕ್ಕೆ ಹೋಗ್ಬೇಡ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಏನಂದ್ರೆ ಇವತ್ತು ರಾಜಕಾರಣದಲ್ಲಿ ನಗರಸಭೆ ಅಧ್ಯಕ್ಷರಾಗ್ತೀರಾ, ನನ್ನನ್ನು ನಗರಸಭೆ ಅಧ್ಯಕ್ಷರಾಗಕ್ಕೆ ಕೇಳಕ್ಕೆ ಏನು ನೈತಿಕತೆ ಇದೆ ಅಂತ ಸಂತೋಷ್ಗೆ ಅಂತ ಕೇಳ್ತೀರಾ? ಕೇಳಿ, ಸಂತೋಷ್ಗಿಲ್ಲ ನೈತಿಕತೆ ಅಂತ ಹೇಳೋಣ. ಆದರೆ ನಿಮ್ಮ ಶಾಸಕರು ಬೇರೆಯವ್ರನ್ನೆಲ್ಲ ಆರಾರು ತಿಂಗಳಿಗೆ ಇಳಿಸ್ತಾರೆ, ಮೂರು ತಿಂಗಳಿಗೆ ಇಳಿಸ್ತಾರೆ. ಬೇರೆಯವ್ರ ಅಧ್ಯಕ್ಷ ಆದಾಗ ನಿನ್ಗೊಂದು ಪವರ್ ಕೊಡ್ತಾರೆ ಅಲ್ಲಿ ಸ್ಥಾಯಿ ಸಮಿತಿನ. ನಿಮಗೆ ಬೇರೆ ನಿನ್ಗಿದ್ದ ನೀನಾದಾಗ ಯಾಕೆ ಕೊಡಲ್ಲ? ಸ್ಥಾಯಿ ಸಮಿತಿ ಬಾಕ್ಲಾಗ್ತೀರಾ? ನೀವು ಮಾತ್ರ ಅಧಿಕಾರದಲ್ಲಿರ್ಬೇಕಾ? ಅದನ್ನ ಕೇಳಿತ್ತು ಸಂತೋಷ್ ಅವರು, ನ್ಯಾಯ ಕೇಳಿತ್ತು. ನಮ್ಮ ಬೀದಿಗೆ ಹೋಗಿ ಗಲಾಟೆ ಮಾಡ್ತಾರೆ ಅಂತ ಹೇಳ್ತೀರಾ? ಬೀದಿಗೆ ನಿಮ್ಮ ಸಮುದಾಯದವರು ನೊಂದು ಕರ್ಕೊಂಡು ಹೋದ್ರು ಸಂತೋಷ್ ಅವ್ರನ್ನ. ಏನಕ್ಕೆ ಕರ್ಕೊಂಡು ಹೋದ್ರು ಹೇಳ್ರಿ? ಅಲ್ಲಿ ನೊಂದು ಒಂದು ಮರ್ಡರ್ ಆಗುತ್ತೆ, ಒಂದು ದೂಕಿ ಅವ್ನು ಕೋಮಕ್ಕೆ ಹೋಗ್ತಾನೆ, ಅವನಿಗೆ ಮಾಮೂಲಿ ಕೇಸ್ ಅಂಡ್ ಕೌಂಟ್ರ್ ಕೇಸ್ ಮಾಡಿಸ್ತೀರಲ್ಲ, ಯಾವ ನ್ಯಾಯ ಇದು?
ಅಷ್ಟೊಂದು ದೌರ್ಜನ್ಯನ ನಿಮ್ದು? ಸಬ್ ಇನ್ಸ್ಪೆಕ್ಟ್ರಿಗೆ ಕೊಡಿಸಿದ್ರಿ, ಒಬ್ಬ ಪಿ ಸಿ ಕೊಡಿಸಿದ್ರಿ, ಇನ್ನೂ ಕೂಡ ಪೊಲೀಸ್ ಇಲಾಖೆ ನಿಮ್ಮ ಮೇಲೆ ರೌಡಿ ಶೀಟ್ ತೆರೆದಿಲ್ಲ. ಏನಕ್ಕೆ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಯಾವ್ದಾರು ವಿಚಾರ ನಿಮ್ ನಿಮ್ಮ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿ ಹೇಳ್ತೀನಿ ನೋಡ್ರಿ. ದೇವಕುಮಾರ್ ಮೇಲೆ ಒಬ್ಬ ಹಿಂದೂ ಮುಖಂಡ, ದಲಿತ ಮುಖಂಡ ಕೇಸ್ ಮಾಡಿದ್ರಿ, ರೇಪ್ ಕೇಸ್ ಮಾಡಿ ಅವನ್ನ ಅವನ ರಾಜಕಾರಣದ ಅಂತ್ಯನ ಮಾಡಿ ಆ ಮನುಷ್ಯನ ಮೂಲೆ ಸೇರಿಸಿದ್ರಿ. ವೇಣುವೇ ಇದೇ ಶಿವಲಿಂಗೇಗೌಡರು ಪಾರ್ಟ್ನರ್ ಇದ್ರು, ಅವರನ್ನ ನೀವು ಬೆಂಗಳೂರಿಂದ ಬರೋದು ಕಾಯ್ತಾ ಇರ್ತಿದ್ರಿ, ಎಲ್ಲಿದ್ದೀರಾ ಸಾರ್ ಎಲ್ಲಿದ್ದೀರಾ ಸಾರ್ ಅಂತ. ಇವತ್ತು ವೇಣು ಪರಿಸ್ಥಿತಿ ಏನ್ ಮಾಡಿದ್ರಿ? ಅವರೆಲ್ಲ ಬೇಡ, ಹಿಂದೂಗಳದ್ದು ಬೇಡ ಬೇಡ, ನಿಮ್ಮ ಸಮುದಾಯದ ಎಂಟು ನಗರಸಭೆ ಸದಸ್ಯರು ಗೆಲ್ಲಂತ ಅವಕಾಶ ಇದೆ. ಎಂಟರಲ್ಲಿ ಏಳ ಲೇಡಿ ಮಾಡ್ತೀರಾ, ಒಂದೇ ಒಂದು ನಿಮ್ ಜನರಲ್ ಮಾಡ್ತೀರಾ. ಹಂಗಾದ್ರೆ ಗಂಡು ಗಂಡಸ್ರಿರೋದು ನಿಮ್ಮ ಸಮುದಾಯದಲ್ಲಿ ನೀವು ಒಬ್ರೇಯಾ, ಬೇರೆ ಯಾರು ಇಲ್ವಾ? ಪಾಪ ನಿನ್ ನಿನ್ನ ನಿನ್ ಪರ ಹೋರಾಟ ಮಾಡಿ ಪೊಲೀಸ್ನೇರ್ ಕೊಡಿದ್ರು ಸಿಕಂದರ್ರು. ನಿನ್ ಪರ ಹೋರಾಟ ಮಾಡಿದೆ, ಟೀಪು ಹೋದ ಹೋರಾಟ ಮಾಡಿದೆ ಪಾಪ. ಇವತ್ತು ನೆನ್ನೆನೂ ಹೋರಾಟ ಮಾಡ್ತಿದ್ರು ನಿಮ್ ಪರ ಹೋರಾಟ ಮಾಡ್ತಾ ಇದ್ರೆ ನೀವೇನು ಅವ್ರಿಗೆ ಗೌರವ ಕೊಟ್ರಿ? ಲೇಡಿ ಮಾಡಿ ಅವ್ರನ್ನ ನಗರಸಭೆಗೆ ಒಳಗಡೆ ಬರ್ದಂಗೆ ಮಾಡಿದ್ರಿ. ನಿಮ್ದು ಅದೇ ಒಂದು ಉದ್ದೇಶ ನಿಮ್ದು. ಯಾಕೆ ಇವರೆಲ್ಲ ಬಂದ್ರು ನನ್ನೆಲ್ಲ ಪ್ರಶ್ನೆ ಮಾಡ್ತಾರೆ, ಇವ್ರು ಯಾರು ಬರಬಾರ್ದು ಅಂತೇಳಿ ಅವ್ರನ್ನೆಲ್ಲ ನಗರಸಭೆ ಆಚೆ ಇಟ್ಟು ರಾಜಕಾರಣ ಮಾಡ್ತಾ ಇದೀರಲ್ಲ, ಆ ಏನಿದು? ಒಂದ್ ಒಂದು ವಿಚಾರ, ಜಮೀಲ್ ಏನಾದ್ರು ನಿಮ್ಮ ಸಮುದಾಯದಲ್ಲಿ ಎಷ್ಟು ಜನ ಮುಖಂಡರು ಮುಗಿಸಿರಿ? ಈ ಕೆ ರಿಯಾಜ್ ಏನಾದ್ರು? ಪ್ರಕೃತಿ ವಿರುದ್ಧ ಹೋಗ್ಬೇಡ್ರಿ, ಯಾರಿಗೂ ಶಾಶ್ವತ ಅಲ್ಲ ಇದು. ನಾಳೆ ನೀವು ಮನೆ ಸೇರೋಂಥ ಪರಿಸ್ಥಿತಿ ಬರುತ್ತೆ, ಯಾರ್ದು ಲೆಕ್ಕ ಇಲ್ಲ ಇಲ್ಲಿ. ಇವತ್ತು ಮಾಪಾಶಂದು ತಲೆ ಬುರುಡೆ ಹೊಡಿತೀರಾ. ಎಷ್ಟು ಜನ ಎಷ್ಟು ಜನ ರೈತರು ಹಿಂದೂಗಳು ಬೇಜಾರಾಗಿದ್ದಾರೆ ಗೊತ್ತಾ? ಮಾಪಾಶ ಒಬ್ಬ ಹಿಂದೂಗಳು ರೈತರನ್ನ ಕಾಪಾಡ್ತಾ ಇದ್ದಾನೆ, ಎಷ್ಟೋ ಜನಕ್ಕೆ ಔಷಧಿ ಕೊಡಿಸ್ತಾನೆ ಟೊಮೊಟೊಕ್ಕೆ. ಬುಲ್ಡೆ ಹೊಡ್ಸಿದ್ರಿ, ಅವತ್ತು ತ್ರೀ not seven ಮಾಡಿದ್ರಿ. ಮುಸಲ್ಮಾನರು ಬೀದಿಲಿ ಇವತ್ತು ಮರ್ಡರ್ ಆಗ್ತಿರ್ಲಿಲ್ಲ ರೀ. ಅವತ್ತು ಮಾಮೂಲಿ ಕೇಸ್ ಮಾಡಿಸ್ತೀರಲ್ರಿ. ಇದಾ ಎಷ್ಟು ದೌರ್ಜನ್ಯ ನಿಮ್ಮ ನಿನ್ನ ನಿನ್ನ ನಿಮ್ಮ ಸ್ನೇಹಿತರುಗಳದು, ನಿಮ್ಮ ನಿನ್ನ ಕಡೆಯಿಂದ ಹಿಂಬಾಲಕರದು ಎಷ್ಟು ಎಷ್ಟು ದೌರ್ಜನ್ಯ. ಆಮೇಲೆ ಬಿ ಸಿ ಎಂ ಎ ಬಂದರೂ ನೀವೇ, ಜನರಲ್ ಬಂದರೂ ನೀವೇ ಅಧ್ಯಕ್ಷರು. ನಗರಸಭೆ ಬರ್ಕೊಟ್ಟಾರ ನಿಮಗೆ?
ಕೌನ್ಸಿಲಿಂಗ್ ಆಯ್ತದಲ್ಲ.
ಎಲ್ಲಿ ಬರುತ್ತೆ ನಿಮ್ಗೆ? ಐದು ಐದು ಲಕ್ಷ ಕೊಡ್ತೀರಾ, ಹತ್ತು ಲಕ್ಷ ಕೊಡ್ತೀರಾ ಸದಸ್ಯರಿಗೆ? ಅದು ಯಾರಿಗೆ ಸದಸ್ಯರಿಗೆ ದುಡ್ಡು ಸಿಗ್ತಾ ಇರೋದು? ಸಂತೋಷ್ ಅರಸಿಗೇರಿಗೆ ಬಂದ ಮೇಲೆ ಇಷ್ಟು ದುಡ್ಡು ಬರ್ತಿದೆ ಅಂತ. ಮೊದಲು ನೀವೇನು ಹೇಳ್ಸಿದ್ರಿ? ಇದೇ ಶಾಸಕರ ಕೈಲಿ ಇದೇ ನಗರಸಭಾ ಸದಸ್ಯರನ್ನ ಕಕ್ಕ ಬಾಚಕ್ಕಿದ್ದೀರಾ ನೀವು ಅಂತ ಹೇಳಿದ್ರಿ. ಇದಾ ಸಂತೋಷ್ ಯಾರು? ಸಂತೋಷ್ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮನೆ ಕೂಡ ರೇ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಹೋರಾಟ ಮಾಡಿದಂಥ ನಾಯಕ ಸಂತೋಷ್. ಟಿ ವಿಲಿ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನೋಡ್ಕ್ಯಾ, ದೃಶ್ಯ ಮಾಧ್ಯಮದಲ್ಲಿ ಇದೆ. ಯಡಿಯೂರಪ್ಪವ್ರಿಗೆ ಹೋರಾಟ ಮಾಡಿದ್ದಾರೆ. ಸುಮ್ ಸುಮ್ಮನೆ ಕೊಡ್ತಾರಾ ಕಾರ್ಯದರ್ಶಿನ? ಸುಮ್ ಸುಮ್ಮನೆ ಹಂಗಾರೆ ಆಯಿತು, ಸಂತೋಷ್ ಅವ್ರು ಯಾವ ಪಾರ್ಟಿ ಅಂತಾರೆ, ನೀನು ಯಾವ ಪಾರ್ಟಿ? ನಿನ್ನಂಥ ದುಷ್ಟರಿಗೆ ಏನು ಈಗ ಶಾಸಕರಿದ್ದಾರೆ, ಈ ಶಾಸಕರು ನಿನ್ನಂಥ ದುಷ್ಟ ಇಬ್ರಿಗೂ ಸೇರಿಸಿ ನೂರಾರು ಕೋಟಿ ಮಾಡಿಕೊಟ್ರಲ್ಲ ದೇವೇಗೌಡರ ಮನೆಯವರು, ಅವ್ರಿಗೆ ಕಣ್ಣು ಹಾಕ್ಲಿಲ್ವ ನೀವು? ಇಂಥ ದುಷ್ಟ ಶಕ್ತಿಗಳನ್ನ ಬೆಳೆಸಿ ಅರಸೀಕೆರೆಯಲ್ಲಿ ಹಿಂದುಳಿದರು, ದಲಿತರು, ಇಲ್ಲೇನೋ ಲಿಂಗಾಯತರಿದ್ರು ಅವರೇನೋ ಪಾಪ ಈ ಒಬ್ರು ಗೆಲ್ಲರು ಒಂದ್ಸಲಿ ಹೋಗೋರು, ಎಲ್ಲ ರಾಜಕಾರಣದಾಗ ನಾವೆಲ್ಲ ಬೆಳ್ಕೊಂಡಿರ್ಲಿಲ್ವಾ? ಇತರೆ ಹಿಂದುಳಿದವ್ರು ಬೆಳೆದಿರ್ಲೇ ಇಲ್ವಾ? ಏನು ಮಾಡಿದ್ರಿ ನೀವು? ಒಂದ ಎರಡ. ಆಮೇಲೆ ದೇವ್ಕುಮಾರು ದೇವ್ಕುಮಾರು ಪಾಪ ಪಕ್ಷ ಕಟ್ಟಿದಂಥ ಮನುಷ್ಯ, ಶಿವಲಿಂಗೇಗೌಡರು ಎಮ್ ಎಲ್ ಎ ಹಾಕಿರೋದಕ್ಕೆ ಹೋರಾಟ ಮಾಡಿದಂಥವ್ರು, ದಲಿತ ನಾಯಕ. ಹತ್ತು ಸಾವಿರ ದಲಿತರು ಓಟಿದೆ ಅಲ್ಲಿ. ಆ ಮನುಷ್ಯನ ಬುಡ ಸಮೇತ ಕಿತ್ತಾಕಿದ್ರಲ್ಲ. ಇನ್ನು ನಿಮ್ದು ವಿಡಿಯೋ ಇದೆ ನೋಡಿ. ಮೊದಲೇ ಹುಡುಗ ಗಲಾಟೆಗೆ ಹೋದ್ರೆ ಜಾತಿ ನಾಯಕ ಅಂತ ಬೈತೀಯ ನಮ್ಮ ಹಿಂದೂಗಳಿಗೆ. ಇದೆ ವಿಡಿಯೋ ಇದೆ, ರೆಕಾರ್ಡ್ ಇದೆ. ನಿಮ್ಮ ಮೇಲೆ ಸುಮೋಟೋ ಕೇಸ್ನ ಪೊಲೀಸ್ ಇಲಾಖೆ ದಾಖಲಿಸ್ಬೇಕು. ನಿಮ್ಮನ್ನು ಪೊಲೀಸ್ ಮೇಲೆ ಹಲ್ಲೆ ಮಾಡಿದ್ರು ಸುಮ್ಮನಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮಂಜೇಗೌಡ್ರ ಮೇಲೆ ಟೈರ್ ಸುಟ್ಟು ಸ್ಟೇಷನ್ ನುಗ್ಗಕ್ಕೆ ಸಾವಿರಾರು ಜನ ಕರ್ಕೊಂಡ್ ಸಾವಿರಾರು ಜನ ಕರ್ಕೊಂಬಂದಂಥ ವ್ಯಕ್ತಿ ನೀನು. ನಿನ್ನ ಕ್ರಿಮಿನಲ್ ಇಲ್ಲೇ ಹಿನ್ನೆಲೆ ಇದೆ ನಿನ್ನ ಮೇಲೆ. ಅಮಾಯಕರ ಮೇಲೆ ರೌಡಿ ಶೀಟ್ ಮಾಡ್ತೀರಾ? ಇಂಥವ್ರ ಭೂ ಮಾಫಿಯಾಸ್ ಮೇಲೆ ಮಾಡ್ರಿ, ಯಾಕೆ ಮಾಡಲ್ಲ? ಹಂಗಾಗಿ ಇವತ್ತು ಯುವ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ಅಂತ ಬಡವ ಒಂದು ಹೋಟ್ಲ್ ಮಾಡ್ತಾನೆ, ನಿನ್ನ ವಿರುದ್ಧ ಇದ್ದಾನೆ ಅಂತ ಮುಸಲ್ಮಾನ್ ಸಮುದಾಯ ಇದ್ದಾನೋ ಅವನ ಮೇಲೆ ಒಂದೊಂದು ಕೇಸ್ ಮಾಡಿಸಿದ್ರಾ? ಡೈಲಿ ಹೋಟ್ಲ್ ಮೇಲೆ ದಾಳಿ ಮಾಡಿಸ್ತೀರಾ? ಇದ್ರ ಅವಶ್ಯಕತೆ ಇದೆಯಾ ಸಮಿ ಅವರೇ? ಇನ್ನು ಏಸು ವರ್ಷ ಬದು ದೇವರೆಲ್ಲ ಕೊಟ್ಟಿದ್ದಾನೆ, ಸಾಕು. ವೆಂಕಟಮುನಿ ಅವ್ರಿಗೆ ವೆಂಕಟಮುನಿ ಅವ್ರಿಗೆ ವೆಂಕಟಮುನಿ ಅವ್ರಿಗೆ ಅಧ್ಯಕ್ಷರು ಕೊಡ್ತೀವಿ ಅಂತ ಹೇಳಿದ್ರಿ. ವೆಂಕಟಮುನಿ ಅವ್ರಿಗೆ ಅಧ್ಯಕ್ಷರು ಕೊಡ್ತೀವಿ ಅಂತ ಹೇಳಿದ್ರಿ, ಕೊಟ್ರಾ? ಗಣೇಶ್ ಅವ್ರಿಗೆ ಕೊಟ್ರಾ? ಸಿದ್ದರಾಮ್ ಶೆಟ್ಟರ್ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಲ್ರಿ.
ಆ ಎಲ್ಲರನ್ನೂ ತೆಗೆದೆ. ಮೊದಲು ನಗರದಲ್ಲಿ ಕೌನ್ಸಿಲರು ಅಂದರೆ ಒಂದು ಹತ್ತು ಜನ ಇಪ್ಪತ್ತು ಜನ ಯುವಕರು ಕುಣಿಯರು, ಅವರೆಲ್ಲರನ್ನೂ ಮನೆ ಮಟ್ಟ ಮಾಡಿ ಹಾಕಿದೆ. ಇವತ್ತು ನಿಮ್ಮ ದಡದಲ್ಲಿ ಉಪಾಧ್ಯಕ್ಷರು, ನಗರಸಭಾ ಉಪಾಧ್ಯಕ್ಷರು ಇವರು ನಮ್ಮ ಮೇಸ್ತ್ರಿ ಅವರಿದ್ದಾರೆ, ಅವ್ರಿಗೂ ಹೇಳ್ತೀನಿ, ನಿಮಗೂ ನೆಕ್ಸ್ಟ್ ಕೊಡಲ್ಲ ಸಮಿ ಅವರು ಟಿಕೆಟಾ. ಯಾಕೆಂದರೆ ಎರಡು ಸಲ ಒಂದು ಸಲ ಗೆದ್ದನ್ ಮತ್ತೆ ಇನ್ನೊಂದು ಸಲ ನಗರಸಭೆ ಒಳಗೆ ಬರಕ್ಕೆ ಬಿಡಲ್ಲ, ಯಾಕೆಂದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ. ಮನೋಹರ್ ಮೇಸ್ತ್ರಿ ಅವರೇ, ನೀವು ಬುದ್ಧಿವಂತರಾಗ್ರಿ. ಒಂದು ಸೈಟಿಗೆ ಅರವತ್ತೈದು ಸಾವಿರ ರೂಪಾಯಿ ತಗೊಂತಾರೆ. ಎಷ್ಟು ಸೈಟ್ ಮಾಡಿದ್ದಾರೆ, ಎಷ್ಟು ಸೈಟು, ಎಷ್ಟು ಕೋಟಿ ದುಡ್ಡಾಯಿತು ಲೆಕ್ಕ ಹಾಕಿ. ಸಾವಿರಾರು ಸೈಟ್ ಮಾಡಿದ್ದಾರೆ. ಇದರಲ್ಲಿ ಶಾಸಕರಿಗೂ ಪಾಲೋಗಂತ ಎಲ್ಲ ಸಾಧ್ಯತೆಯೂ ಇದೆ. ನಮ್ಮ ಶಾಸಕರು ಏನು ಗೊತ್ತಾ, ಕಳ್ತನ ಮಾಡ್ಕೊಂಡು ತಗೊಂಡಾಗ ದುಡ್ಡು ಕೊಡಲಿ, ಕಳ್ಳನೇ ಆಗಿರಲಿ, ಅವನ್ನೇನು ಮಾತಾಡಲ್ಲ. ಯಾಕೆಂದ್ರೆ ದುಡ್ಡು ಕೊಟ್ರೆ ಸಾಕು ಅವ್ರಿಗೆ, ಅವ್ರೇನು ಮಾತಾಡಲ್ಲ ಪಾಪ. ಅಂಥ ಒಳ್ಳೆ ಶಾಸಕರು ನಾವೆಲ್ಲೂ ನೋಡಲೇ ಇಲ್ಲ. ಈ ಥರದ ಒಬ್ಬ ಶಾಸಕರು ಈ ನಮ್ಮ ಸಮಿಯವರು ನೇರ ಅವ್ರಿಗೆ ಸಂದಾಯನ ಕೊಡೋಂಥ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿ ಸಮಿ ಅವ್ರನ್ನ ಎರಡೂವರೆ ವರ್ಷ ಮುಂದುವರಿಸ್ತಾರೆ, ಜನರಲ್ ಆದರೂ ಮುಂದುವರಿಸ್ತಾರೆ. ಎಲ್ಲ ಬಿಟ್ಟು ಎಸ್ ಸಿ ಎಸ್ ಟಿ ಯಾವ್ದಾರು ಬಂದರೆ ಸಾಯಿ ಸ್ಥಾಯಿ ಸಮಿತಿ ಮಾಡ್ತಾರೆ. ಅದೇ ನಮ್ಮ ಸಂತೋಷ್ ಅವರು ನಗರ ನಗರಸಭೆ, ಅದೇ ಸಂತೋಷ್ ಅಣ್ಣರು ನಗರಸಭೆ ಅಧ್ಯಕ್ಷನ ಪರಿಶಿಷ್ಟ ಪಂಗಡಕ್ಕೆ ಮಾಡಿದರು. ಆ ಮನುಷ್ಯನಿಗೆ ಪಾಪ ಒಬ್ಬ ದಲಿತನಿಗೆ ಎಷ್ಟು ತೊಂದರೆ ಕೊಟ್ರಿ ಗಿರೀಶ್ ಅವ್ರಿಗೆ. ಯಾರು ಹೇಳಕ್ಕೆ ಕೇಳರೇ ಇರಬಾರ್ದ ನಿಮಗೆ? ಆಯಿತು, ಸಂತೋಷ್ ಅಣ್ಣರು ನಿಮ್ಮ ಬೀದಿಲಿ ಆದಂಥ ಮರ್ಡ್ರು ಕೇಸು, ಮುಜರ್ಮಲ್ದಾದಂಥ ಒಬ್ಬ ಒಂದು ಕೊಲೆ, ಆ ಕೊಲೆಗೆ ವಿರುದ್ಧವಾಗಿ ನ್ಯಾಯ ಕೇಳಿದ್ದೇ ತಪ್ಪಾ? ನ್ಯಾಯ ಕೇಳಿದ್ಕೆ ತಲೆ ಹಿಡ್ಕ ಅನಿಸ್ಕೋಬೇಕಾ ನಿಮ್ಮ ಕೈಲಿ? ನಿಮ್ಮಂಗೆ ಬೇರೆ ಸಂಸಾರ ಹಾಳು ಮಾಡಿಲ್ಲ ರೀ. ಅದು ನಮ್ಮ ಹತ್ರ ಈ ಎಫ್ ಐ ಆರ್ ಇಲ್ವೇನ್ರಿ? ಆ ಇದ ನಿಮ್ಮದು? ಇದೇ ರೀತಿ ಆದರೆ ನಾನು ಪೊಲೀಸ್ ಇಲಾಖೆಗೆ ಒಂದು ಮನವಿ ಮಾಡ್ಕೊಂತೀನಿ. ಸಮಿ ಅವ್ರು ಕ್ಷಮೆ ಕೇಳದೇ ಇದ್ರೆ, ನಗರಸಭೆ ಇರೋದು ನಮ್ಮ ಜಾಗದಲ್ಲಿ, ಬಹುಸಂಖ್ಯಾತರು ವಾಸ ಮಾಡೋಂಥ ಜಾಗದಲ್ಲಿ ನಗರಸಭೆ ಇರೋದು, ಬಹುಸಂಖ್ಯಾತರು ವಾಸ ಮಾಡೋಂಥ ಬಹುಸಂಖ್ಯಾತರು ವಾಸ ಮಾಡೋಂಥ ಜಾಗದಲ್ಲಿ ತಾಲೂಕು ಆಫೀಸ್ ಇರೋದು, ಬಹುಸಂಖ್ಯಾತರು ವಾಸ ಮಾಡೋಂಥ ಜಾಗದಲ್ಲಿ ಕೋರ್ಟ್ ಇರೋದು, ಎಲ್ಲ ಇಲಾಖೆಗಳು ಬಹುಸಂಖ್ಯಾತರು ಇರೋಂಥ. ನೀವು ಇದೇ ರೀತಿ ಆದರೆ ನಗರಸಭೆಗೆ ಹೆಂಗೆ ಬರ್ತೀರಾ? ನಿಮಗೆ ಮಸಿ ಬಳಿಯೋ ಕೆಲಸನೂ ನಾವು ಮಾಡ್ತೇವೆ. ಎಂಬತ್ತು ಸಾವಿರ ಇರೋಂಥ ಲಿಂಗ್ ವೀರಶೈವ ಲಿಂಗಾಯತ ಸಮುದಾಯ, ಆ ಸಮುದಾಯಕ್ಕೆ ಅವಮಾನ ಮಾಡ್ದಂಗೆ ನೀನು ಸಂತೋಷ್ ಬೈದಿರೋದು ಯಾಕಪ್ಪ? ನ್ಯಾಯ ನೀನು ಮಾಡು, ಬೇರೆಯವ್ರಿಗೊಂದು ನ್ಯಾಯ ನಿಮ್ಗೊಂದು ನ್ಯಾಯನ? ನೀವು ಕರೆಕ್ಟಾಗಿ ಎಮ್ ಎಲ್ ಎರ್ಗೆ ಏನೇನು ತಲುಪಿಸ್ಬೇಕು ತಲುಪಿಸ್ತೀರಲ್ಲ, ಅದಕ್ಕೆ ನಿಮ್ಮನ್ನು ಎರಡೂವರೆ ವರ್ಷ ಬಿಡ್ತಾರ?
ಹೇಳಿ ನೀವು ಈ ಸಂದರ್ಭದಲ್ಲಿ ಹೇಳಿ. ನಾನಿವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಇಷ್ಟೇ, ತಲೆ ಹಿಡ್ಕ ಅನ್ನೋ ಮಾಸೆ ಮಾತೇನಾದ್ರು ವಾಪಸ್ ತಗೊಂಡು ಸಮಿಯವರು ಕ್ಷಮೆ ಕೇಳದೇ ಇದ್ದರೆ ನಾವು ನಗರಸಭೆ ಮುಂದೆ ಅವ್ರಿಗೆ ಮಸಿ ಬಳಿಯಂತ ಕೆಲಸ ಮಾಡ್ತೇವೆ. ಎಲ್ಲ ನಾವು ಹೋರಾಟಕ್ಕೆ ಶುರು ಮಾಡ್ತೀವಿ, ನೀವು ಕೇಳ್ ಕೇಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಮುಖಂಡರಾದ ಜಯರಾಮ್ ಮಾತಾಡ್ತಾರೆ.